ಕಳೆದ 13ನೇ ತಾರೀಕು ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ HP Rajesh ಅಣ್ಣವರು 13ನೇ ತಾರೀಕು ಬುಧವಾರ ದಿನ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಅದು ನನ್ನ ಗಮನಕ್ಕೆ ಬಂದಿದೆ. ಕಳೆದ 2 ವರ್ಷ ಪೂರ್ಣಗೊಂಡು ಕೆಲವು ತಿಂಗಳು ಕಳೆದಿದೆ. ನನ್ನ ಶಾಸಕನಾಗಿ ನನ್ನ ಪರಿಮಿತಿ ಬರ್ತಕ್ಕಂಥ ಕೆಲಸಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ. ಆದರೂ ಅವರು ವಿನಾಕಾರಣ ಒಬ್ಬ ಮಾಜಿ ಶಾಸಕರಾಗಿ ಅಭಿವೃದ್ಧಿ ವಿಚಾರಕ್ಕೆ ಆಡಳಿತ ನಡೆಸುವಂಥ ಸರ್ಕಾರವನ್ನು, ಶಾಸಕರನ್ನು ಪ್ರಶ್ನಿಸೋದು, ಎಚ್ಚರಿಸೋದು ಸ್ವಾಗತಾರ್ಹ. ಆದರೆ ಎಲ್ಲಿ ಸಹ ಖಾಸಗಿ ಕುಟುಂಬದ ಮಾತುಗಳನ್ನು ಆಡೋದಕ್ಕೆ ಎಲ್ಲಿ ಸಹ ಅವಕಾಶ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇಲ್ಲ. ಆದರೆ ಅವರು ಮಾತಾಡಿರೋಂಥದ್ದು ನನ್ನ ಹತ್ರ ದಾಖಲೆ ಇದೆ. ನಾನು ಎಲ್ಲಿಂದ ಪಡ್ಕೊಂಡೆ ಅಂತ ಹೇಳಿದರೆ ಮಾಧ್ಯಮ ಮುಖಾಂತರ, ಮಾಧ್ಯಮದರ ಮುಂದೆ ಮಾತಾಡಿರೋ ಮಾತು. ಹಾಗಾಗಿ ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಂಥ ವಿಚಾರವಾಗಿ ನಾನು ಅನೇಕ ಬಾರಿ ಬಹಿರಂಗವಾಗಿ ಅದನ್ನು ಖಂಡಿಸಿದ್ದೀನಿ. ಹಾಗಾಗಿ ನಾನು ಎಂದೂ ಸಹ ಅವರಿಗೆ ವೈಯಕ್ತಿಕವಾಗಿ ನಾನು ಮಾತಾಡಿಲ್ಲ, ಮಾತಾಡೋದೂ ಇಲ್ಲ. ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಿರೋದಕ್ಕೋಸ್ಕರ ನಾನು ಮಾತಾಡಿರೋ ಸತ್ಯ. 3 ಜನ ಮಾಜಿ ಶಾಸಕರಿದ್ದಾರೆ.
ಗುರುಸಿದ್ದನಗೌಡರಿದ್ದಾರೆ, SV ರಾಮಚಂದ್ರಪ್ಪನವರಿದ್ದಾರೆ. ಅವರು ತುಂಬಿದ ಕೊಡ. ಇಂಗ್ಲೀಷ್ನಲ್ಲಿ ಒಂದು ಪ್ರವರ್ಬ್ಸ್ ಇದೆ, "Empty vessels make most sound" ಅಂತ. ನಾನು HP Rajesh ಅಣ್ಣವ್ರಿಗೆ ಕೇಳಕ್ಕೆ ಬಯಸ್ತೀನಿ, ಕೆಲವೊಂದು ವಿಷಯನ ನಮ್ಮ ಜೀವನಕ್ಕೆ ಒಳ್ಳೆಯದಾಗದಿದ್ದರೆ ಅವ್ರು ಯಾರೇ ಆಗಿರಲಿ, ನಮ್ಮ ಶತ್ರು ಆಗಿರಲಿ, ಅಂಥದನ್ನು ಕಲ್ತ್ಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಹಾಗಾಗಿ ಆ ತುಂಬಿದ ಕೊಡಗಳ ರೀತಿಯಲ್ಲಿ ಇರ್ತಕ್ಕಂಥ ರಾಮಚಂದ್ರಣ್ಣನ್ನು ಗುರುಸಿದ್ದನ್ನು ಗೌಡ್ರನ್ನು ನೋಡಿ ಕಲ್ತ್ಕೋಬೇಕು. ಅವರು ಕಲ್ತ್ಕೊಂಡ್ರೆ ನನಗೇನು ಲಾಭ ಇಲ್ಲ, ಅವ್ರು ಕಲ್ತ್ಕೊಳ್ದಿದ್ರೇನು ನನಗೇನು ಲಾಸ್ ಇಲ್ಲ. ಅವರವರ ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ, ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ. ಅವರು ಒಂದು ಕೆಲವು ಮಾಹಿತಿಗಳನ್ನು ಕೇಳಿದ್ದಾರೆ, ಕೇಳಬೇಕಾದ ಕರ್ತವ್ಯ ಅವ್ರದ್ದು, ಕೊಡಬೇಕಾದ ಜವಾಬ್ದಾರಿ ನಮ್ಮದು. ಅಲ್ಲಿ ಅವ್ರು ಕೇಳ್ತಾರೆ, ಶ್ವೇತಪತ್ರ ಹೊರಡಿಸ್ಬೇಕು ಅಂಥೇಳಿ. ನೀವೆಲ್ಲ ಮಾಧ್ಯಮ ಮಿತ್ರರಿದ್ರಿ, ತಿಳಿದವರಿದ್ರಿ. ನಾನು ಮೊನ್ನೆ ಸೆಷನ್ನಲ್ಲಿದ್ದ ಕೇಳಿದೆ, ಆ ಬುಧವಾರ 13ನೇ ತಾರೀಕು ಸೆಷನ್ನಲ್ಲಿ ನಾನಿದ್ದಂಥ ಸಂದರ್ಭದಲ್ಲಿ ಜಗಳೂರಿನಲ್ಲಿ ಈ ರೀತಿ ನನ್ನ ಕ್ಷೇತ್ರದಲ್ಲಿ ಮಾಜಿ ಶಾಸಕರೊಬ್ಬರು ಪತ್ರಿಕಾಗೋಷ್ಠಿ ಮುಖಾಂತರ ಶ್ವೇತಪತ್ರವನ್ನು ಕೊಡಬೇಕು, ಅಭಿವೃದ್ಧಿ ಅಥವಾ ಅನುದಾನ ಮಂಜೂರಾಗ ಕೆಲಸದ ವಿಚಾರವಾಗಿ ಅಂತ. ಅಲ್ಲಿ ನನಗೆ ಹೇಳಿದ್ರು ಅವರು, ರೇ MLAಗೆ ಶ್ವೇತಪತ್ರ ಎಲ್ಲಿದೆ? MLAರು ಅದೇನಾದರೂ ಕೊಡೋದಿದ್ರೆ ನಿಮಗೆ ಎಷ್ಟು ಅನುದಾನ ಬಂದಿದೆ, ಯಾವ ಇಲಾಖೆಯಿಂದ ಬಂದಿದೆ, ಯಾವಾಗ ಮಂಜೂರಾಗಿದೆ, ಈ ರೀತಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡಬಹುದು, ಯಾವ ಇಲಾಖೆಯಿಂದ ಆಗಿದೆ, ಈ ರೀತಿ ಶ್ವೇತಪತ್ರ ಯಾವಾಗ ಕೊಡ್ತಾರೆ, ಯಾತಕ್ಕೆ ಕೊಡ್ತಾರೆ, ಶ್ವೇತಪತ್ರ ಅಂದರೆ ಏನು, ಅಂತಂದು ನನಗೆ ಮಾಹಿತಿ ಬಂತು. ಹಾಗಾಗಿ ಇಲ್ಲ, ಶ್ವೇತಪತ್ರ ಬೇಕೇ ಅಂತ ಹೇಳಿದ್ರ ಅರ್ಥ, ಅದರ ಉದ್ದೇಶ, ಅದನ್ನು ಯಾರು ಯಾವಾಗ ಉಪಯೋಗಿಸ್ತಾರೆ ಅನ್ನೋಂಥದ್ದು ಅವರು ನನಗಿನ್ನ ಹೆಚ್ಚಿನ ಮಾಹಿತಿ ಕೇಳಕ್ಕೆ ಬಯಸ್ತಾ ಇದ್ದೀನಿ ರಾಜೇಶ್ ಅಣ್ಣ. ಹಾಗಾಗಿ ನನಗೆ ಪದೇ ಪದೇ ಅವರು ಒಂದು ಪ್ರಶ್ನೆ ಹಾಕ್ತಾರೆ, ಇವರು ಲಾಟ್ರಿ MLA ಅಂತ ರೀತಿಯಾಗಿ ಆಯ್ಕೆ ಆಗ್ತಾರಂತ ನನಗೆ ಗೊತ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಂದೇ ರೀತಿಯಾಗಿ ಯಾರು ಎಷ್ಟು ಜನ ಕಣದಲ್ಲಿರ್ತಾರೆ, ಎಷ್ಟು ಸ್ಪರ್ಧಾಳುಗಳಿರ್ತಾರೆ, ಎಲ್ಲರಿಗಿಂತ ಅತಿ ಹೆಚ್ಚು ಒಂದು ಮತ ಯಾರು ಪಡೆದಿರ್ತಾರೋ ಅವರು ವಿಜಯಶಾಲಿ ಅಂತ ಹೇಳಿ ಚುನಾವಣೆ ಅಧಿಕಾರಿಗಳು ಗೆದ್ದಂತರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡೋದನ್ನು ನಾನು ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಸಹ ಹಾಗೆ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಹಾಗಾಗಿ ಅವ್ರು ಕೇಳ್ತಾರೆ, ಇವರು ಲಾಟ್ರಿ ಮುಖಾಂತರ ಆಗಿರಾರ MLA ಅಂತೇಳಿ. ನಾವು ಸುಮಾರು 10 ಜನ 11 ಜನ ಏನೋ ಸ್ಪರ್ಧೆ ಮಾಡಿದ್ವಿ ಅನ್ನೋಂಗೆ ಕಾಣ್ತದೆ. ಎಲ್ಲರೂ ಈಕ್ವಲ್ ಆಗಿದ್ವಾ ಮಿಸ್ಟರ್ ರಾಜೇಶ್ ಅಣ್ಣ? ಲಾಟ್ರಿ ಏನಾರು ಎತ್ತಿದ್ರ ಮಿಸ್ಟರ್ ರಾಜೇಶ್ ಅಣ್ಣ? ಇಲ್ಲ ರಾಜೇಶ್ ಅಣ್ಣವರೇ, ನಾನು 857ಕ್ಕಿಂತ ಹೆಚ್ಚಿನ ಮತವನ್ನು ಪಡೆದು ಸ್ಪರ್ಧೆ ಮಾಡಿದವರಿಗಿಂತ ಎಲ್ಲ ಅಧಿಕ ಮತವನ್ನು ಪಡೆದು ನಾನು ಆಯ್ಕೆಯಾಗಿದ್ದೀನಿ. ಹಾಗಾಗಿ ನನಗೆ ಕೆಂಗಲ್ ಹನುಮಂತರಾಯರು ಕಟ್ಟಿಸಿದಂಥ ವಿಧಾನ ಸೌಧದಲ್ಲಿ ಕಾಂಗ್ರೆಸ್ಸಿನ ಶಾಸಕನಾಗಿ, ಆಡಳಿತದ ಪಕ್ಷದ ಶಾಸಕನಾಗಿ ನನಗೆ 112ನ ಸೀಟನ್ನು ರಿಸರ್ವ್ ಆಗಿ ಇಟ್ಟಿದ್ದಾರೆ. ಅವರು ಮುಂದುವರೆದು ಹೇಳ್ತಾರೆ, ಅವರೆಲ್ಲ ಗೆದ್ದಿರೋದು ನಾನು ಅಂತ. ನಾನೇನು ಅದಕ್ಕೆ ಅವರು ಈ ಕರ್ನಾಟಕದ ಮುಖ್ಯಮಂತ್ರಿ ನಾನೇ ಅಂದ್ರೂ, ಈ ದೇಶದ ಪ್ರಧಾನಿ ನಾನೇ ಅಂದ್ರೂ, ಅಮೇರಿಕದ ಅಧ್ಯಕ್ಷ ನಾನೇ ಅಂದ್ರೂ, ವಿಶ್ವಸಂಸ್ಥೆಯ ಅಧ್ಯಕ್ಷ ನಾನೇ ಅಂದ್ರೂ ನಂದೇನು ಆಕ್ಷೇಪಣೆ ಇಲ್ಲ. ಅವರು ಸ್ವತಂತ್ರ. ಅದಕ್ಕೆ ಜನ ಉತ್ತರ ಕೊಡ್ತಾರೆ. ಹಾಗಾಗಿ ಇದು ನನಗನಿಸುತ್ತೆ, ಈ ವ್ಯಕ್ತಿಯ ವಿರುದ್ಧ ಯಾಕೆ ಮಾನನಷ್ಟ ಮೊಕದ್ದಮೆ ಹೂಡಬಾರ್ದು? ಕಾರಣ, ಇವರು ಚುನಾವಣೆ ಆಯೋಗವನ್ನ, ಜನರ ತೀರ್ಪನ್ನ ಎಲ್ಲೋ ಒಂದು ಕಡೆ ಚುನಾವಣೆ ಆಯೋಗಕ್ಕೆ ಇವರು ಬೆಲೆ ಕೊಟ್ಟಂಗೆ ಕಾಣಿಸ್ತಾ ಇಲ್ಲ, ಮತದಾರನಿಗೆ ಬೆಲೆ ಕೊಟ್ಟಂಗೆ ಕಾಣಿಸ್ತಿಲ್ಲ, ಮತದಾರನ ಮತಕ್ಕೆ ಗೌರವವನ್ನು ಕೊಟ್ಟಂಗೆ ಕಾಣಿಸ್ತಿಲ್ಲ. ಏನ್ರಪ್ಪ, ಜಗಳೂರಿನಾಗೆ 2023ರಲ್ಲಿ ಲಾಟ್ರಿ ಎತ್ತಿದ್ರ ಏನು? ನನಗೆ ಓಟ್ ಹಾಕಿ ಆಯ್ಕೆ ಮಾಡಿದ್ರು ನೀವೆಲ್ಲ? ಹಾಗಾಗಿ ಮತ್ತೆ ಮುಂದುವರೆದು ಮಾತನಾಡ್ತಾರೆ ಅವರು. ನಾನು 6 ಬಾರಿ ನಿಂತು, 5 ಬಾರಿ ನಿಂತು ಅನುಭವ ನನಗಿದೆ ಅನ್ನೋ ಮಾತನ್ನ ಒಂದು ಗಾದೆ ಮಾತಿನ ಮುಖಾಂತರ ಹೇಳ್ತಾ ಇದ್ದಾರೆ. ನಾನು 6 ಬಾರಿ ಹೆರಿಗೆ ಆದವಳ ಮುಂದೆ 3 ಬಾರಿ ಹೆರಿಗೆ ಆದವಳು ಅನ್ನೋಂಥ ಮಾತನ್ನ ಉಲ್ಲೇಖ ಮಾಡಿದ್ದಾರೆ. ರಾಜೇಶಣ್ಣ, ನೀನು 6 ಬಾರಿಯನ್ನ ಹೆರಿಗೆ ಆಗು, 12 ಬಾರಿಯನ್ನ ಹೆರಿಗೆ ಆಗು, ಅದಕ್ಕಿಂತ ಹೆಚ್ಚಿನ ಬಾರಿ ಹೆರಿಗೆ ಆಗು, ನನಗೇನಾಗಬೇಕಾಗತ್ತಪ್ಪ? ನೀನು ಹೆರಿಗೆ ಆಗಳುಂಟು, ಗರ್ಭಿಣಿ ಆಗಳುಂಟು, ಹೆರಿಗೆ ಆಗಳುಂಟು. ನಾನೇನನ್ನ ನೀನು ಎಷ್ಟು ಸರಿ ಹೆರಿಗೆ ಆಗಿದ್ದೀ ಅಂತ ಪ್ರಶ್ನೆ ಮಾಡಿದರೆ ಹೇಳ್ಬೋದು. ನನ್ನ ಕೈಲಿ ಖಂಡಿತವಾಗ್ಲೂ ಗರ್ಭಿಣಿ ಆಗಕ್ಕೂ ಆಗಲ್ಲ, ಹೆರಿಗೆ ಆಗಕ್ಕೂ ಆಗಲ್ಲ. ಅದೆಲ್ಲ ಹೆಣ್ಣು ಮಕ್ಳ ಕೆಲಸ.
ಇಬ್ಬರು ಚಿಕ್ಕವರು ವಯಸ್ಸಿನಲ್ಲಿ, ಮೂವರು ಒಂದೇ ಜಾತಿಯವರು. ಯಾವ ಜಾತಿ? ನಾಯಕರ ಜಾತಿ ಅಲ್ಲಪ್ಪ, ರಾಜಕೀಯ ಜಾತಿ. ಆತ ಹಿರೇ ಮನುಷ್ಯ ಅದನ್ನ ತಿಳುವಳಿಕೆ ಅದನ್ನ, ಏಯ್ ದಡ್ಡ ನೀನಲ್ಲ ನೀನಲ್ಲ ಬರ್ರಿ ಅಂತ ಮೂವರು ಇಬ್ಬರನ್ನ ಕರೆದು ಯಾಕೆ ಹೇಳ್ತಿಲ್ಲ ನಮ್ಮ ರಾಮಣ್ಣ? ಅದಕ್ಕೆ ರಾಜೇಶ್ ಅಣ್ಣ, ನೀನು ತಿಳ್ಕೋಬೇಕು, ನಾನು ತಿಳ್ಕೋಬೇಕು. ನಮ್ಮಿಬ್ಬರು ಜಗಳ ನೋಡಿ ಜನ ಎಲ್ಲ ತಾಲೂಕಿನ ನಗುತ್ತಾರೋ ರಾಜೇಶ್ ಅಣ್ಣ. ಇಪ್ಪಟ್ಟು ನಾವು ಎಲ್ಲೇವರೆಗೆ ನಾವಿಬ್ಬರು ಬುದ್ಧಿವಂತರಾಗಲ್ಲ, ಉಚಿತವಾಗಿ ಮನರಂಜನೆ ಕೊಟ್ಟು ಬಿಡ್ತೀವಿ. ನನ್ನಂಗೆ ಬಂದು ಹಣ ನೀನು ಏನು ಮಾತಾಡ್ದಣ ಅಂತಾರೆ, ನಿನ್ನ ಹತ್ರ ಬಂದು ಹಣ ನೀನು ಹಿಂಗೇ ಕೇಳ್ಬೇಕಣ ಅಂತಾರೆ. ಅದಕ್ಕೆ ನನ್ನನ್ನು ನೀನು ಯಾವುದೇ ರೀತಿಯಾಗಿ ಅಧಿಕಾರದ ವಿಚಾರದಲ್ಲಿ ಕೇಳು, ನನ್ನ ಸ್ವಾಗತ ಇದೆ. ಯಾಕಂದರೆ ಸಿರಿಗೆರೆ ಜಗದ್ಗುರುಗಳು ಸಮ್ಮುಖದಲ್ಲಿ ಹೇಳಿದ್ದೀನಿ, ಅವರು ಇಡೀ ತಾಲೂಕೆಲ್ಲ ಜಿಲ್ಲೆಯೆಲ್ಲ ರಾಜ್ಯನ ಖುಷಿ ಪಡ್ತದೆ. ಇದ್ರೆ ನಿಮ್ಮಂಗೆ ಜಗಳೂರು MLAಗಳು ಇದ್ದಂಗೆ ಇರಬೇಕು ಅಂತ. ಇದು ಸತ್ಯ ಅಲ್ಲ ಸುಳ್ಳ ರಾಜೇಶ್?
ಉಜ್ಜಿನಿ ಸ್ವಾಮಿ.
ಉಜ್ಜಿನಿ ಸ್ವಾಮಿಯವರು, ಮಠಾಧೀಶರು, ಇನ್ನೂ ಉಳಿದಾರು ಬಳದಾರು ಯಾರು ಹೋದ್ರೆ ಜಗಳೂರಿಗೆ ಹೋಗ್ಬೇಕ್ರಿ, ಏನು ಫ್ರೀಯಾಗಿದ್ದೀವಿ. ಬೇರೆ ಯಾವರೆಲ್ಲ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಾಣೇಶ್ ಹೇಳ್ದ ಆತಂದಾದಂಥ ಭಾಷೆಯಲ್ಲಿ ಇವನು ಅವನು ಏನು ಚೆನ್ನಾಗದ್ರಲ್ಲೇ ಜಗಳೂರಿಗೆ ಇವರು. ಹಾಂ, ಹಾಗಾಗಿ ಯಾಕಪ್ಪ ನಾವು ಮೂವರು ಮೃತ್ಯುಂಜಯಗಳು, ಮೃತ್ಯುವನ್ನು ಜಯಿಸಿದಂಥವರು ರಾಜೇಶಣ್ಣ, ರಾಮಣ್ಣ, ನಾನು. ಆಕ್ಸಿಡೆಂಟ್ನಲ್ಲಿ ಸಾವನ್ನು ಗೆದ್ದು ಬಂದೆ. ನೀವು ಕರೋನಾ ವೈಟ್ ಫಂಗಸ್ ಬ್ಲ್ಯಾಕ್ ಫಂಗಸ್ನಲ್ಲಿ ಸಾವನ್ನು ಗೆದ್ದು ಬಂದ್ರಿ. ರಾಮಣ್ಣವರು ಆಕ್ಸಿಡೆಂಟು ಮತ್ತು ಅವ್ರ ಮೇಲೆ ಹಲ್ಲೆ, ಜೊತೆಗೆ ಗುರುಸಿದ್ದನಗೌಡರಿಗೂ ಹಲ್ಲೆ ಆಗ್ತದೆ. ಅವರೂ ಜಯಶಾಗಳೆಯ ಮೃತ್ಯುಂಜಯಾಗ ಅವರು ಗೆದ್ದರು, ರಾಮಣ್ಣರು ಗೆದ್ದು ಬಂದರು. ಸಾವನ್ನ ಯಾವಾಗ ನಮಗೆ ಅವನ ಕರೆ ಬರ್ತದೋ ಗೊತ್ತಿಲ್ಲ. ದಯಮಾಡಿ ನಿನ್ನೆ ಒಂದು ಮಾತು ಹೇಳಿದೆಯಪ್ಪ ನೀನು, ನಾನು 2.5 ವರ್ಷದ MLA, ನೀನು 5 ವರ್ಷದ MLA, ನಿನ್ನ ಮಾತು ಇವತ್ತಿನಿಂದನೇ ಕೇಳ್ತೀನಿ. ನನ್ನ ರಾಶಿಗೆ ನೀನು ಸುಮ್ಮನೆ ಬರ್ದಿದ್ರೆ, ಸುಮ್ಮನೆ ಬಂದರೆ ನಾನು ಕೇಳ್ಗೇಳನಲ್ಲ. ಅದಕ್ಕೆ ನೀನು ಯಾವ ತೀರ್ಮಾನ ನೀನು ತಗೊಳ್ತೀಯೋ ಅದಕ್ಕೆ 10 ಪಟ್ಟು ನಾನು ಮುಂದಿರ್ತೇನೆ. ನಾನು ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ. ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಕೆಲಸ ಎಲ್ಲ ಮುಗಿದಿದ್ದಾವೆ. ಇಲ್ಲ ಒಂದು ಇಬ್ಬರು ಒಂದು ಚಾಲೆಂಜ್ ಮಾಡಿಬಿಡೋಣ, ರಾಜಕೀಯ ತಾನೇ ಇಬ್ಬರು ಹೊಡೆದಾಡೋದು. ಹೆಂಗೆ ಹೇಳಿದ್ದಿ ಇಂಡಿಪೆಂಡೆಂಟು.
ಹಾಗಾಗಿ ನೋಡಿ, ಇದಕ್ಕಿಂತ ಸಾಮರಸ್ಯ ಬೇಕೇನ್ರಿ? ಹಾಗಾಗಿ ಮಾಧ್ಯಮ ಮಿತ್ರರೇ, ರಾಜೇಶ್ ಅಣ್ಣವರು 600 ಕೋಟಿಗೆ ಕೇಳಿದಂಥ ಒಂದು ದಾಖಲೆಯನ್ನು ಕೊಡಿ ಅಂತ ಕೇಳಿದರೆ ಅದಕ್ಕೂ ನನ್ನ ಹತ್ರ ದಾಖಲೆ ಇದೆ, ಪೂರ್ಣ ಪ್ರಮಾಣದಲ್ಲಿರೋಂಥದ್ದಿದೆ, ಅದನ್ನು ನಿಮಗೆ ಕೊಡ್ತೀನಿ. ಜೊತೆಗೆ ಇನ್ನೂ ಎರಡು ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಆಯ್ತ್ರಪ್ಪ. ಹಾಗಾಗಿ ಇಲ್ಲಿ 600 ಕೋಟಿಗೆ ಸಂಬಂಧಪಟ್ಟಂಥ ನಾನು 50,000 ಲಕ್ಷ ಇವ್ಯಾವು ಸೇರಿಸಿಲ್ಲ. ಹಾಗಾಗಿ 576 ಕೋಟಿಗಳು ಇನ್ನು ಸ್ವಲ್ಪ ಮುಂಜೂರು ಬೆಳ್ಚೋಡು ಇವೆಲ್ಲ ಬಿಟ್ಟು 600 ಕ್ರಾಸ್ ಆಗ್ತದೆ. ಹಾಗಾಗಿ ಪೂರ್ಣ ಪ್ರಮಾಣದ ಒಂದು ಮಾಹಿತಿಯನ್ನು ನಿಮಗೆ ಕೊಡೋಕ್ಕೆ ನಾನು ಬಯಸ್ತೀನಿ. ಅದಾದಮೇಲೆ ಎಂಥದು ಬಹುಗ್ರಾಮ ಕುಡಿಯ ನೀರಿನ ಯೋಜನೆ MUS ಅಂತ ಏನು ಕರಿತೀವೋ 9 ಕೆರೆಗಳು ಸಂಬಂಧಪಟ್ಟ ಹಾಗೆ ಅದರ ಯೋಜನೆ ಇಲ್ಲಿಯವರೆಗೆ ನಡೆದಿರ್ತಕ್ಕಂಥದ್ದು ಎಲ್ಲ ಪೂರ್ಣ ಪ್ರಮಾಣದ ಮಾಹಿತಿ ಇದೆ. ಅದರದ್ದು ನಿಮಗೆ ಪೂರ್ಣ ಪ್ರಮಾಣದ ಮಾಹಿತಿ ಕೊಡ್ತೀನಿ ನಿಮಗೆ. ಇದರ ಯೋಜನೆ ಟೋಟಲ್ ಜಗಳೂರು ತಾಲೂಕು 166 ಹಳ್ಳಿ, ದಾವಣಗೆರೆ ತಾಲೂಕು 21 ಹಳ್ಳಿ, ಹರಿಹರ ತಾಲೂಕು 11. ಇದು ಪೂರ್ಣ ಪ್ರಮಾಣದ ಫಲ ನಮ್ಮ ಇದಕ್ಕೆ ಸಿಗ್ತದೆ. ಒಟ್ಟು ಅಂದಾಜು ಮೊತ್ತ 482 ಕೋಟಿ ವಿತ್ GST. ಇನ್ನು ಉಳಿದಂಥ ಮಾಹಿತಿ ಪೂರ್ಣ ಪ್ರಮಾಣದಿದೆ. ಸ್ವಲ್ಪ ಹೆಚ್ಚು ಕಡಿಮೆ 50ಕ್ಕಿಂತ ಜಾಸ್ತಿ ಆಗಿದೆ, ಶೇಕಡ 50ರಷ್ಟು 55ರಷ್ಟು ಕೆಲಸ ಆಗಿದೆ. ಸಣ್ಣ ಪುಟ್ಟ ಸ್ವಲ್ಪ ಇಲ್ಲಿ ರೈತರು ಅಡ್ಡಿಪಡಿಸೋದ್ರಿಂದ ಅದು ವಿಳಂಬ ಆಗಿದೆ. ಈಗ ಬೆಳೆ ಇರೋದ್ರಿಂದ ಅದು ವಿಳಂಬ ಆಗಿದೆ. ಒಂದು ದಿನಕ್ಕೆ 1 ಕೋಟಿ 53 ಲಕ್ಷ ಲೀಟರ್ 3 ಬಾರಿ ಫಿಲ್ಟರ್ ಆಗಿ ಬರ್ತದೆ. ಒಂದು ದಿನಕ್ಕೆ 1 ಕೋಟಿ 53 ಲಕ್ಷ ಲೀಟರ್, ಪ್ರತಿಯೊಬ್ಬ ಮನುಷ್ಯನಿಗೆ 55 ಲೀಟರ್ನಂತೆ ಕೊಡೋಂಥ ಒಂದು ಕಾಮಗಾರಿ. ಭಾಳ Shriram Lingam construction company private limited Bengaluru ಗುತ್ತಿಗೆದಾರ. ಇದರ ಗ್ರಾಮೀಣ ಕುಡಿಯ ನೀರಿನ ಯೋಜನೆ ಇಲಾಖೆ, RDPR ಇಲಾಖೆ, ಸೊ ಎಲ್ಲ ಇದೆ. ಇನ್ನು ಇದು VJNN ಯಾವುದು ಅಪ್ಪರ್ ಭದ್ರಾ, ಅಪ್ಪರ್ ಭದ್ರಾ. ಆಮೇಲೆ ಇದು ಅಪ್ಪರ್ ಭದ್ರದಲ್ಲಿ 9 ಕೆರೆಗಳು ಇನ್ನು ಬಾಕಿ ಇದೆ. 57 ಕೆರೆ ಯಾವುದು ಏತ ನೀರಾವರಿ, D2 ಏತ ನೀರಾವರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ 9 ಕೆರೆ ಸಂಗೇನಹಳ್ಳಿ, ಜಮ್ಮಾಪುರ, ನಿಬ್ಗೋಡ್, ಬಿದಿರಿಕೆರೆ, ರಸ್ತೆ ಮಾಕುಂಟೆ, ಕೊರಟಿಕೆರೆ, ಮದಿಗನಕೆರೆ, ಜಗಳೂರು, ಭರಮ ಸಮುದ್ರ. ಇದರ ಟೋಟಲು ಮೊತ್ತ ಅಪ್ಪರ್ ಭದ್ರಾ ನಮ್ಮ ಜಿಲ್ಲೆ 21,000 ಕೋಟಿಗಳಲ್ಲಿ. ಇನ್ನು ಇದರ ನಮ್ಮ ಜಗಳೂರು ಪ್ರಾಜೆಕ್ಟ್ ಕಾಸ್ಟ್ 1025. ಇದುವರೆಗೆ 312 ಕೋಟಿ ಆಗುವಷ್ಟು ಕಾಮಗಾರಿ ಆಗಿದೆ. ಇದಕ್ಕೆ ಆಗಿರೋ ಕಾಮಗಾರಿ ಎಷ್ಟು ಅಂದರೆ 34% ಕಾಮಗಾರಿ ಆಗಿದೆ. ಇದರಲ್ಲಿ 150 ಕೋಟಿ ಹಣ ಬಿಡುಗಡೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟದ್ದು ನಿಮಗೆಲ್ಲ ಕೊಡೋಂಥ ನಾನು ಕೆಲಸ ಮಾಡ್ತೀನಿ. ಹಾಗಾಗಿ ಇದನ್ನು ನಿಮಗೆಲ್ಲರಿಗೂ ಇಲ್ಲಿ ಒಂದು ಗಮನಕ್ಕೆ ತರಲೇಬೇಕು. ಈ ಯೋಜನೆಯನ್ನು ರಾಷ್ಟ್ರೀಯ ನೀರಾವರಿ ಯೋಜನೆ ಅನ್ನೋಂಥದ್ದು ಸೇರ್ಪಡೆ ಮಾಡಿದ್ರು ಮೊನ್ನೆ ನಮ್ಮ ಅಲ್ಲಲ್ಲ ಮಾಡಿದ್ರು ಅಂತ ಹಿಂದೆ ಇರ್ತಕ್ಕಂಥ ಅವಧಿಯಲ್ಲಿರ್ತಕ್ಕಂಥ ಶಾಸಕರು ಪಟಾಕಿ ಹೊಡೆದ್ರು, ಸಿಹಿ ಹಂಚಿದ್ರು, ಜಾಹೀರಾತನ್ನು ಕೊಟ್ಟಿದ್ರು. ನಿಮಗೆ ಗೊತ್ತಿದೆ, ನಾನು ಇನ್ನೂ ರಾಜಕೀಯಕ್ಕೆ ಎಂಟ್ರಿ ಆಗಿರಲಿಲ್ಲ. ನಾನು ಮೊನ್ನೆ ಬಂದಾದಮೇಲೆ ಅವತ್ತಿದ್ದ ಶಾಸಕರು ಸನ್ಮಾನ್ಯ SV ರಾಮಚಂದ್ರಪ್ಪನವರು, ಅವ್ರಿಗೆ ಕೇಳಿದಾಗ ಹೌದು ಸುಳ್ಳಂತ ಎಲ್ಲಿದೆ ಅಂದರು. ಸ್ವತಃ ಸರ್ವಪಕ್ಷ ನಿಯೋಗ ಕೇಂದ್ರ ಸರ್ಕಾರಕ್ಕೆ ನೀರಾವರಿ ಸಚಿವರು ಮತ್ತು ಫೈನಾನ್ಸ್ ಮಿನಿಸ್ಟರ್ ಇಬ್ಬರನ್ನ ಭೇಟಿ ಮಾಡಿದಾಗ ಆ ಯೋಜನೆನೇ ನಾವು ಮಾಡಿಲ್ಲ, ಇದು ಕೇಂದ್ರ ಯೋಜನೆ ವ್ಯಾಪ್ತಿಗೆ ಬರೋದಿಲ್ಲ, ಅದು ಸೇರ್ಪಡೆನೇ ಆಗಿಲ್ಲ, ನಮ್ಗೆ ಕೊಡೋವಂಥ ಅಗತ್ಯತೆ ಇಲ್ಲ, ನಮ್ಮ ಮೇಲೆ ಯಾಕೆ ಬೆಟ್ ಮಾಡ್ತೀನಿ ಅಂತ. ಅದಾದಮೇಲೆ ಮೊನ್ನೆ ನೂತನವಾಗಿ ಆಯ್ಕೆವಾಗಿ ಹೋದಂಥ ನಮ್ಮ ಸಂಸದರು ಪ್ರಶ್ನೆ ಮಾಡೋಂಥದ್ದು ನೀವು ನೋಡಿದ್ದೀರಿ. ಅದಾದಮೇಲೆ ನಾನು ರಾಜಶೇಖರಣ್ಣ ಕೇಳ್ತೀನಿ, ನಾನು ಲಾಸ್ಟ್ ಇದನ್ನ ಹೇಳಿ ಮುಗಿಸ್ಬಿಡ್ತೀನಿ, ನನ್ನನ್ನು ಲಾಟ್ರಿ MLA ಅಂತ ಕರೆದ್ರು.
ಯಾಕೆ ಜನ ನನ್ನನ್ನು, ನನ್ನ ಪಕ್ಷವನ್ನು ಬೆಂಬಲಿಸಿದ್ರು? 800 ಚಿಲ್ಲರ ಆಯ್ಕೆ ಇರ್ತಕ್ಕಂಥ ಆಯ್ಕೆ ಆದ ನಾನು 27,000 ಆಯ್ಕೆ ಆಗ್ತದೆ ನಮ್ಮ ಜಗಳೂರು. ಏನ್ರಿ ಅಧ್ಯಕ್ಷರೇ?
10,000 ಲೀಡ್ ಆಗಿದೆ.
ಲೀಡು ಹತ್ತಾಗ್ತದೆ, ನನ್ನ ಅಸೆಂಬ್ಲಿಗೆ ಅಷ್ಟಾಗ್ತದೆ, ಲೀಡ್ ಆಗ್ತದೆ. ಅದಕ್ಕೆ ಅಲ್ಲಿ ಯಾರೋ ಮಾತಾಡ್ತಿದ್ರಂತೆ, ಆರಾಮ ನಾವು ಗೆದ್ಕೊಂಬರ್ತಿದ್ವಪ್ಪ ನಾವು ಜಗಳೂರಿನಿಂದ ಲೀಡ್ ತಗೊಂಡು, ಯಾರ್ಯಾರು ಯಾವಾಗ ಎಂಟ್ರಿ ಆದ್ರೋ ಈ ಗತಿ ನಮಗೆ ಬಂತು ಅಂದ್ರಂತೆ. ಅಲ್ಲಿ ಹೋಗಿ ನಿಮ್ಮನೆ ಸರಿ ಮಾಡ್ಕೊಳ್ಳಪ್ಪ ಅಂದರೆ ಯಾರೋ ಜನ, ಪಬ್ಲಿಕ್ ವಾಯ್ಸ್, ಪಬ್ಲಿಕ್ ವಾಯ್ಸ್. ಅದಕ್ಕೆ ಇವ್ರು ಹೇಳಿದ್ರಲ್ಲ, ಅದಕ್ಕೆ ಮಾತು ಆಡಿದ್ರು ಹೋಯ್ತು, ಮುತ್ತು ಒಡೆದ್ರು ಹೋಯ್ತು. ನೀನಾಡುವ ಮಾತು ಈಗಿರಲಿ ಗೆಳೆಯ.
ಸಿದ್ದಪ್ಪ ಎಷ್ಟು ಸಲ ಕಿವಿ ಕೇಳೋದು?
ನೀನು ಆಡುವ ಮಾತು ಈಗಿರಲಿ ಗೆಳೆಯ, ಮಾತಿ ನಿಮ್ಮ ನಗೆ ಹನಿಯೋ, ಮಾತಿ ನಿಮ್ಮ ಹಗೆ ಕೊನೆಯೋ, ಮಾತಿ ನಿಮ್ಮ ಸರ್ವ ಸಂಪದ ಲೋಕಕ್ಕೆ, ಮಾತೇ ಮಾಣಿಕ್ಯ ಸರ್ವಜ್ಞ. ನಾನೆಲ್ಲ ಹೇಳಿರೋದು. ಹಾಗಾಗಿ ನೀವು ಯಾವ ಕಾರಣಕ್ಕೋಸ್ಕರ ನೀವು ಹೋಗಿದ್ರೋ, ನಿಮ್ಮ ಸಾಮರಸ್ಯ, ನಿಮ್ಮ ಸ್ನೇಹ, ರಾಮಣ್ಣನ ರಾಜೇಶ್ ಅಣ್ಣನ ಸ್ನೇಹ ಚಿರಕಾಲ ಇರಲಿ ಅಂತ ಬಯಸ್ತೀನಿ. ಸೇವೆ ಮಾಡೋದು ಯಾರಿಗೆ ಅಂತೇಳಿ ಜನ ತೀರ್ಮಾನ ಮಾಡ್ತಾರೆ, ಅದಕ್ಕೆ ತಲೆಬಾಗ ನಾನು. ಇನ್ನು ಮುಂದೆ ಆದರೂ ಬಿಟ್ಟು ಅಭಿವೃದ್ಧಿ ವಿಚಾರಕ್ಕೆ ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರರ ರೀತಿಯಲ್ಲಿ ಹೋಗೋಣ ಅಂತೇಳಿ ನಿಮಗೆ ಈ ಮಾಧ್ಯಮದ ಮುಖಾಂತರ ನಿಮಗೆ ವಿನಂತಿ ಮಾಡಿಕೊಡ್ತೀನಿ. ಸ್ನೇಹಕ್ಕೆ ಹಸ್ತ ಚಾಚಿದ್ರೆ ಸ್ನೇಹ ಮಾಡ್ತೀನಿ, ಇನ್ನೊಂದಕ್ಕೆ ಯಾವ್ಯಾವುದಕ್ಕೆ ನೀವು ಮಾಡ್ತೀರೋ ಅದಕ್ಕೆ ನಾನು ಮಾಡ್ತೀನಿ ಅನ್ನೋದು ತಾವುಗಳು ಮರಿಬಾರ್ದು ಅನ್ನಂಥ ನೀವು ನನಗೆ ಎಚ್ಚರಿಕೆ ಕೊಟ್ಟಿದ್ದೀರಿ. ನಾನು ಕೈ ಮುಗಿದು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗಾಗಿ ಇಷ್ಟು ಸುದೀರ್ಘವಾಗಿ.